ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ತಾನಾಶಾಹಿ ನಹಿ ಚಲೇಗಿ ನಹಿ ಚಲೇಗಿ ನಹಿ ಚಲೇಗಿ, ಜೋರ್ ಸೆ ಬೋಲೋ ಖಾನಾ ನಹಿ ಕಾಯಾ ಹೈ ಕ್ಯಾ ಹಾಗಂತ ಕೇಳ್ತಾರೆ ಅರವಿಂದ್ ಕೇಜ್ರಿವಾಲ್. ಬಹಳ ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿ ಇದು. ಹೋಗಿದ್ದು ಉಪವಾಸ ಸತ್ಯಾಗ್ರಹಕ್ಕೆ, ಎದುರುಗಡೆ ಇದ್ದಂಥ ಜನರನ್ನ ಸಂಜಯ್ ಸಿಂಗ್ ಕೇಳ್ತಾರೆ ಊಟ ಮಾಡಿಕೊಂಡು ಬಂದಿಲ್ವೇನು ಅಂತ. ವಿಷಯ ಏನು ಅಂತ ಮೊದಲು ಹೇಳ್ಬಿಡ್ತೀನಿ, ಆಮೇಲೆ ಇದ್ರ ಬಗ್ಗೆ ನಾವು ನೀವು ವಿಶ್ಲೇಷಣೆ ಮಾಡೋಣಂತೆ. ಭಾನುವಾರ ದಿವಸ ದಿಲ್ಲಿಯ ಜಂತರ್ ಮಂತರ್ನಲ್ಲಿ ಆಮ್ ಆದ್ಮಿ ಪಕ್ಷ ಸಂಘಟಿಸಿದ್ದಂಥ ಉಪವಾಸ ಸತ್ಯಾಗ್ರಹ. ಕಾರಣ ಏನು? ಅರವಿಂದ್ ಕೇಜ್ರಿವಾಲ್ ಅವರನ್ನು ಬಂಧಿಸಲಾಗಿದೆ, ಇದನ್ನು ಪ್ರತಿಭಟಿಸಿ ನಾವು ಮಾಡ್ತಾ ಇರುವಂಥ ಉಪವಾಸ ಸತ್ಯಾಗ್ರಹ. ಶನಿವಾರ ದಿವಸ ಇವ್ರದೇ ಪಕ್ಷದ ಗೋಪಾಲ್ ರಾಯ್, ಈ ಉಪವಾಸ ಸತ್ಯಾಗ್ರಹದ ಸಂಯೋಜಕರು, ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಪತ್ರಿಕಾಗೋಷ್ಠಿ ಮಾಡದೆ ಹೋದರೆ ಇವ್ರಿಗೆ ಊಟ ರುಚಿಸಲ್ಲ ಅಂತ ನಾನು ಈಗಾಗಲೇ ನಿಮ್ಗೆ ಹೇಳಿದ್ದೆ. ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾರೆ, ಈ ದೇಶದಲ್ಲಿರುವಂಥ 25 ರಾಜ್ಯಗಳಲ್ಲಿ, ಎಲ್ಲ ನಗರಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಜನ, ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು, ಪದಾಧಿಕಾರಿಗಳು ಅರವಿಂದ್ ಕೇಜ್ರಿವಾಲ್ ಅವರ ಬಂಧನವನ್ನು ಪ್ರತಿಭಟಿಸಿ ಭಾನುವಾರ ದಿವಸ ಉಪವಾಸ ಸತ್ಯಾಗ್ರಹವನ್ನು ಮಾಡಲಿದ್ದಾರೆ. ಇದು ಕೇವಲ ಭಾರತಕ್ಕೆ ಮಾತ್ರ ಸೀಮಿತ ಆಗುವುದಿಲ್ಲ. ಜರ್ಮನಿ, ಅಮೆರಿಕ, ಕೆನಡಾ, ಆಸ್ಟ್ರೇಲಿಯಾ ಎಲ್ಲ ದೇಶಗಳಲ್ಲೂ ಆಮ್ ಆದ್ಮಿ ಪಕ್ಷದ ಪದಾಧಿಕಾರಿಗಳು ಮತ್ತು ಅದರ ಅಭಿಮಾನಿಗಳು ಈ ರೀತಿಯದಾದಂಥ ಒಂದು ಸತ್ಯಾಗ್ರಹವನ್ನು ನಡೆಸಲಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ವಿದೇಶದಲ್ಲಿ ಇವರ ಪದಾಧಿಕಾರಿಗಳು ಯಾರಿದ್ದಾರೆ ಅಂತ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ. ಯಾಕಂದರೆ ಅಲ್ಲೆಲ್ಲಿಯೂ ಪಕ್ಷವೇ ಇಲ್ಲ. ಇವರು ಮಾತನಾಡುವಾಗ ಏನು ಮಾತಾಡ್ತೀನಿ ಅಂತ ಇವ್ರಿಗೆ ಗೊತ್ತಿರೋದಿಲ್ಲ. ಆಯಿತು, ಭಾನುವಾರ ದಿವಸ ಹಾಗಾದರೆ ಭಾಳ ದೊಡ್ಡ ಮಟ್ಟದಲ್ಲಿ ಉಪವಾಸ ಸತ್ಯಾಗ್ರಹ ಈ ದೇಶಾದ್ಯಂತ ನಡೆಯುತ್ತೆ, ಎಲ್ಲ ನಗರಗಳಲ್ಲಿ ನಡೆಯುತ್ತೆ, ಅದು 25 ರಾಜ್ಯ ಅಂತ ಬೇರೆ ಹೇಳಿದ್ದಾರೆ ಅಂಥೇಳಿ ಏನು ಮಾಧ್ಯಮದವರೆಲ್ಲ ಕಾದು ಕೂತಿರ್ತಾರೆ. ದಿಲ್ಲಿ ರಾಜಧಾನಿ, ರಾಷ್ಟ್ರ ರಾಜಧಾನಿ ದಿಲ್ಲಿಯ ಜಂತರ್ ಮಂತರ್ಗೆ ಹೋಗ್ತಾರೆ. ದೊಡ್ಡದಾದ ಪೆಂಡಾಲ್ ಹಾಕಲಾಗಿದೆ. ಬೆಳಗ್ಗೆ 10ರಿಂದ ಸಂಜೆಯವರೆಗೂ ಉಪವಾಸ ಸತ್ಯಾಗ್ರಹ ಅಂತ ಹೇಳ್ತಾರೆ. ಪೆಂಡಾಲ್ನಲ್ಲಿ 3 ಫೋಟೋಗಳನ್ನು ಇಡಲಾಗಿದೆ. ಯಾರ್ಯಾರ್ದು? ಈ ಕಡೆ ಶಹೀದ್ ಭಗತ್ ಸಿಂಗ್, ಈ ಕಡೆ ಅಂಬೇಡ್ಕರ್, ಮಧ್ಯದಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರ ಬದಲಾಗಿ ಮಹಾತ್ಮ ಗಾಂಧಿಯವರ ಫೋಟೋ ಇಡಲಾಗಿದೆ. ಅರವಿಂದ್ ಕೇಜ್ರಿವಾಲ್ ಎಲ್ಲಿ? ಅದರ ಹಿಂಭಾಗದಲ್ಲಿ ದೊಡ್ಡದಾದಂಥ ಒಂದು ಫೋಟೋವನ್ನು ಇಡಲಾಗಿದೆ. ಏನ್ ಜನ ಭಾರಿ ಬರಬಹುದು, ಜನಸ್ತೋಮ ನೆರಿಬಹುದು ಅಂತ ಎಲ್ಲ ಚಾನಲ್ ಅವರು ಭಾನುವಾರ ದಿವಸ ಕಾಯ್ಕೊಂಡು ಕೂಡ್ತಾರೆ. 10 ಗಂಟೆಗೆ ಬರಬೇಕಾದಂಥ ಸಂಜಯ್ ಸಿಂಗ್ ಅವರು 11 ಗಂಟೆಗೆ ಬರ್ತಾರೆ. ನೋಡ್ತಾರೆ, ಒಂದು 200-300 ಜನ ಇದ್ದಾರೆ, ಬಿಟ್ಟರೆ ಯಾರೂ ಇಲ್ಲ. ಇದ್ದಕ್ಕಿದ್ದ ಹಾಗೆ ವೇದಿಕೆಯ ಬಳಿ ಇರುವಂಥ ಪೋಡಿಯಂ ಹತ್ರ ಬರ್ತಾರೆ. ತಾನಾಶಾಹಿ ನಹಿ ಚಲೇಗಿ ನಹಿ ಚಲೇಗಿ ನಹಿ ಚಲೇಗಿ, ಜೋರ್ಸೆ ಬೋಲೋ ಜೋರ್ಸೆ ಬೋಲೋ ಅಂತಾರೆ. ಪಾಪ ಎದುರುಗಡೆ ಜನ ಇದ್ರತಾನೆ ಜೋರ್ಸೆ ಬೋಲ್ನೇಕ, ಎದುರುಗಡೆ ಜನನೇ ಇಲ್ಲ. ಪಾಪ ಎಷ್ಟೇ ಅರ್ಚಿದ್ರು ಯಾರಿಗೂ ಕೇಳಲ್ಲ. ಖಾನಾ ಖಾಕೆ ನಹಿ ಆಯೆ ಹೋ ಕ್ಯಾ ಅಂತಾರೆ.
ಎದುರುಗಡೆ ಇದ್ದಂಥ ಛಾಯಾಗ್ರಾಹಕರು ಮತ್ತು ಪತ್ರಿಕೆಯವರೆಲ್ಲ ಮುಸಿ ಮುಸಿ ನಗಲಿಕ್ಕೆ ಶುರು ಮಾಡ್ತಾ ಇದ್ದಾರೆ. ಅಂದರೆ ಈ ಮನುಷ್ಯನಿಗೆ ತಾವು ಯಾವ ಕಾರಣಕ್ಕೆ ಬಂದಿದ್ದೀವಿ ಅನ್ನುವಂಥ ಪರಿಕಲ್ಪನೆಯೇ ಇರಲಾರ್ದಂಥ ನಾಯಕನೀತ. ಈತ ಜನರಿಗೆ ಉಪವಾಸ ಸತ್ಯಾಗ್ರಹಕ್ಕೆ ಕರೆ ಕೊಡ್ತಾನೆ, ತಾನೇ ಊಟ ಮಾಡಿ ಬಂದಿಲ್ವಾ ಅಂತ ಕೇಳ್ತಾನೆ. ಇದು ಎಷ್ಟರ ಮಟ್ಟಿಗೆ ಸೂಕ್ತ ಮತ್ತು ಎಷ್ಟರ ಮಟ್ಟಿಗೆ ಈತನಿಗೆ ಸಮಯ ಪ್ರಜ್ಞೆ ಇದೆ ಅನ್ನೋದನ್ನು ಅವತ್ತಲ್ಲಿ ಜನ ಮಾತಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಹಾಗಾದರೆ ಬೇರೆ ಬೇರೆ ಭಾಗಗಳಲ್ಲಿ ಎಲ್ಲೆಲ್ಲಿ ನಡೆಯುತ್ತೆ? ಎಲ್ಲಿಯೂ ನಡೆಯೋದಿಲ್ಲ. ಲಖನೌ ಅನ್ನುವಂಥ ಶಹರದಲ್ಲಿ ಒಂದು ಕಡೆ ಒಂದು 15-20 ಜನ ಕೂತಿರ್ತಾರೆ ಅನ್ನೋದು ಬಿಟ್ಟರೆ ಎಲ್ಲಿಯೂ ಈ ರೀತಿಯಾದಂಥ ಉಪವಾಸ ಸತ್ಯಾಗ್ರಹ ನಡೆಯುವುದೇ ಇಲ್ಲ. ಅಂದರೆ ಗಿಮಿಕ್ ಮಾಡುವುದರಲ್ಲಿ ಎಷ್ಟು ನಿಸ್ಸೀಮರು ಇವರು ಅನ್ನೋದನ್ನು ಆಲೋಚನೆ ಮಾಡಿ. ಒಂದನೇ ವಿಷಯ. ಎರಡನೇದು, ಈ ರೀತಿಯದಾಗಿ ಆಮ್ ಆದ್ಮಿ ಪಕ್ಷದವರು ಇಂಥದ್ದೊಂದು ಕರೆಯನ್ನು ಕೊಟ್ಟ ಸಂದರ್ಭದಲ್ಲಿ ಇವರ ಮಿತ್ರ ಪಕ್ಷವಾದಂಥ ಕಾಂಗ್ರೆಸ್ ಪಕ್ಷ ದಿಲ್ಲಿಯಲ್ಲಾದರೂ ಅಟ್ಲೀಸ್ಟ್ ಜಂತರ್ ಮಂತರ್ಗೆ ಬಂದು ಇವರಿಗೆ ಬೆಂಬಲವನ್ನು ಘೋಷಿಸಬೇಕಿತ್ತು. ಏಕೆಂದರೆ ಇವರು ಸೀಟು ಹಂಚಿಕೆಗಳನ್ನು ಮಾಡಿಕೊಂಡಿದ್ದಾರೆ. 3 ಕಾಂಗ್ರೆಸ್ಸಿಗೆ ಕೊಟ್ಟಿದ್ದಾರೆ, 4 ಆಮ್ ಆದ್ಮಿ ಪಕ್ಷ ಇಟ್ಕೊಂಡಿದೆ ಲೋಕಸಭಾ ಚುನಾವಣೆಯಲ್ಲಿ. ಆದರೆ ಕಾಂಗ್ರೆಸ್ಸಿನವರು ಜಂತರ್ ಮಂತರ್ಗೆ ಬಂದು ಉಪವಾಸ ಸತ್ಯಾಗ್ರಹದಲ್ಲಿ ಪಾಲ್ಗೊಳ್ಳುವುದಿರಲಿ ಅಥವಾ ಬೆಂಬಲ ಕೋರುವುದಿರಲಿ, ಅಟ್ಲೀಸ್ಟ್ ಒಂದೇ ಒಂದು ಸ್ಟೇಟ್ಮೆಂಟನ್ನು ಕೂಡ ಕಾಂಗ್ರೆಸ್ಸು ಇದರ ಕುರಿತಾಗಿ ಕೊಡೋದಿಲ್ಲ, ಇವರಿಗೆ ಬೆಂಬಲವನ್ನು ಘೋಷಿಸೋದಿಲ್ಲ, ಆಗ್ತಾ ಇರುವಂಥ ವಿದ್ಯಮಾನದ ಕುರಿತಾಗಿ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೊಡೋದಿಲ್ಲ. ಎಂಥ ಭ್ರಮಿತ ಮನಸ್ಥಿತಿಯಲ್ಲಿದ್ದರು ಆಮ್ ಆದ್ಮಿ ಪಕ್ಷದವರು ಅಂದರೆ, ಪ್ರಾರಂಭದಿಂದ ಗಮನಿಸ್ತಾ ಬನ್ನಿ. ಯಾವತ್ತು ಮಾರ್ಚ್ 21ಕ್ಕೆ Arvindkejriwal ಬಂಧನ ಆಯಿತು, ಅದರ ಮಾರನೇ ದಿವಸದಿಂದ ನಿರಂತರವಾಗಿ ಅನುಕಂಪದ ಅಲೆಯನ್ನು ಸೃಷ್ಟಿಸಬೇಕು ಅಂತ ಸುನೀತಾ ಕೇಜ್ರಿವಾಲಿಂದ ಹಿಡಿದು ಎಲ್ಲರೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದಿಲ್ಲೊಂದು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾರೆ, ಒಂದಿಲ್ಲೊಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ, ಆದರೆ ಯಾವುದೂ ಕೂಡ ಲೆಕ್ಕಕ್ಕೆ ಬರ್ತಾ ಇಲ್ಲ, ಯಾವುದೂ ಕೂಡ ವರ್ಕೌಟ್ ಆಗ್ತಾ ಇಲ್ಲ. ಕೊನೆಗೆ ಆಶೀರ್ವಾದ ಮಾಡಿ ಅಂತ ಒಂದು ವಾಟ್ಸಪ್ನ ಸಂದೇಶ ರವಾನೆ ಮಾಡಲಿ ಗ್ರೂಪ್ಗಳನ್ನು ಮಾಡ್ತಾರೆ. ಅರವಿಂದ್ ಕೇಜ್ರಿವಾಲ್ಗೆ ದೇವ್ರ ಬಳಿ ಹರಕೆ ಕೇಳ್ಕೋಬೇಕಂತ, ಹೇಗಾದರೂ ಮಾಡಿ ಬಿಡುಗಡೆಯಾಗಿ ಅಂತ. ಅದು ಫೇಲ್ ಆಗತ್ತೆ. ಅದು ಫೇಲ್ ಆದಮೇಲೆ ಎಲ್ಲ ಕಡೆ ಬೀದಿಗೆ ಇಳಿದು ಹೋರಾಟ ಮಾಡಿ ಅಂತಾರೆ, ಅದು ಕೂಡ ಫೇಲ್ ಆಗತ್ತೆ. ಇನ್ನೇನು ಉಪವಾಸ ಸತ್ಯಾಗ್ರಹ ಮಾಡಿ ಇದನ್ನಾದರೂ ಯಶಸ್ವಿ ಮಾಡೋಣ ಅಂತ ಹೋದರೆ ಅದು ಕೂಡ ಇನ್ನಿಲ್ಲದ ಹಾಗೆ ಅಟ್ಟರ್ ಫೇಲ್ಯೂರ್ ಆಗಿ ಮುಖಭಂಗ ಆಗುವ ಸ್ಥಿತಿ ಬರುತ್ತೆ ಆಮ್ ಆದ್ಮಿ ಪಕ್ಷಕ್ಕೆ. ಹಿಂದೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅನ್ನುವಂಥ ಒಬ್ಬ ಪ್ರಧಾನಮಂತ್ರಿ ಇದ್ದರು, ತಮಗೆಲ್ಲ ಗೊತ್ತಿದೆ. ಈ ದೇಶದಲ್ಲಿ ಆಹಾರದ ತತ್ವಾರ ಆಯಿತು. ಆ ಸಂದರ್ಭದಲ್ಲಿ ದಿಲ್ಲಿಯಲ್ಲಿ ಕುಳಿತುಕೊಂಡು ಒಂದು ರೇಡಿಯೋದಲ್ಲಿ ಸಂದೇಶವನ್ನು ಕೊಡ್ತಾರೆ, ವಾರದಲ್ಲಿ ಒಂದು ಹೊತ್ತು ಗುರುವಾರ ದಿವಸ ರಾತ್ರಿ ಊಟ ಮಾಡಬೇಡಿ. ಹಾಗೆ ಹೇಳುವುದಕ್ಕಿಂತ ಮುಂಚೆ ಸ್ವತಃ ತಾವು ಉಪವಾಸ ಇದ್ದು ಅಭ್ಯಾಸ ಮಾಡ್ಕೋತಾರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಅದಾದ ಮೇಲೆ ಕರೆಯನ್ನು ಕೊಡ್ತಾರೆ ಪ್ರಧಾನಿಗಳು. ಕರೆಯನ್ನು ಕೊಟ್ಟ ಸಂದರ್ಭದಲ್ಲಿ ಆಗಿದ್ದಂಥ ಈ ದೇಶದ 45 ಕೋಟಿ ಜನ ಅವರ ಒಂದೇ ಒಂದು ಕರೆಗೆ ಒಗ್ಗಟ್ಟು ಪ್ರತಿಯೊಬ್ಬರು ಉಪವಾಸವನ್ನು ಆಚರಿಸ್ತಾರೆ.
ಅವತ್ತು ಆಚರಿಸಿದ್ರು, ಇವತ್ತು ಯಾಕೆ ಆಚರಿಸಲಿಲ್ಲ? ಅವತ್ತೂ ಇದೇ ದೇಶದ ಭಾರತೀಯರು, ಇವತ್ತೂ ಇದೇ ದೇಶದ ಭಾರತೀಯರು. ಅವತ್ತೂ ರಾಜಕಾರಣಿಯೊಬ್ಬ ಕೊಟ್ಟಂತ ಕರೆ, ಇವತ್ತೂ ಒಬ್ಬ ರಾಜಕಾರಣಿಯ ಪರವಾಗಿ ಕೊಟ್ಟಂತ ಹೇಳಿಕೆ. ಅಂದರೆ ಜನ ವಿಶ್ವಾಸಾರ್ಹತೆಯನ್ನು ಬಯಸ್ತಾರೆ. ಯಾವ ಕಾರಣಕ್ಕೆ ಈ ವ್ಯಕ್ತಿ ಜೈಲಿಗೆ ಹೋಗಿದ್ದಾರೆ ಅನ್ನುವುದರ ಮೇಲೆ ಆತನಿಗೆ ಸ್ಪಂದಿಸುವಂಥ, ಸಂವೇದನಾಶೀಲರಾಗಿ ನಡೆದುಕೊಳ್ಳುವಂಥ ಪ್ರಯತ್ನ ನಡೆಯುತ್ತೆ. ಅರವಿಂದ್ ಕೇಜ್ರಿವಾಲ್ ಅವರು ಯಾವುದೋ ಜನಪರವಾದಂಥ ಹೋರಾಟದಲ್ಲಿ ಹೋಗಿ ಜೈಲು ಪಾಲಾದಂಥವರಲ್ಲ. ಈಗ ಅವರು ಹಿಂದೆ ಯಾವಾಗ ರಾಮಲೀಲಾ ಮೈದಾನದಲ್ಲಿ ಈ ದೇಶದಲ್ಲಿ ಭ್ರಷ್ಟಾಚಾರವನ್ನು ತೊಡೆದು ಹಾಕಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಜೈಲು ಪಾಲಾದರು. ಆ ಸಂದರ್ಭದಲ್ಲಿ ಜನರಲ್ಲಿ ಒಂದು ಅನುಕಂಪದಲ್ಲಿ ಇತ್ತು, ಯಾಕೆ ನಮ್ಮ ಪರವಾಗಿ ಈತ ಹೋರಾಟ ಮಾಡ್ತಾ ಇದ್ದಾರೆ, ಈತನ ಜೊತೆ ನಾವು ನಿಲ್ಲಬೇಕು ಅಂತ. ಸಮಾಜದ ಎಲ್ಲ ಗಣ್ಯರು, ವಿವಿಧ ಕ್ಷೇತ್ರಗಳ ದಿಗ್ಗಜರು ಇವ್ರ ಜೊತೆ ಸೇರಿದರು. ಆದರೆ ಈ ಬಾರಿ ಈ ಮನುಷ್ಯ ಭ್ರಷ್ಟಾಚಾರ ಆರೋಪದಲ್ಲಿ ಜೈಲಿಗೆ ಹೋಗಿದ್ದು ಕೇವಲ ಯಾವುದೋ ಕೇಂದ್ರ ತನಿಖಾ ಸ್ಥಳ ತಂಡಗಳು ಮಾತ್ರ ಈ ಮಾತನ್ನು ಹೇಳ್ತಾ ಇಲ್ಲ, ಈ ದೇಶದ ನ್ಯಾಯಾಲಯ ಕೂಡ ಈತನಿಗೆ ಜಾಮೀನು ಕೊಡಲಿಕ್ಕೆ ನಿರಾಕರಿಸ್ತಾ ಇದೆ. ಇಂಥ ಸಂದರ್ಭದಲ್ಲಿ ಜನ ಎಲ್ಲ ಬಂದು ಇವರ ಜೊತೆ ಉಪವಾಸ ಕೂತ್ಕೊಂಡು ಅಂತ ನಿರೀಕ್ಷೆ ಮಾಡಿದರೆ ಅದಕ್ಕಿಂತ ಮೂರ್ಖತನ ಇನ್ನೇನಿರ್ಲಿಕ್ಕೆ ಸಾಧ್ಯ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.